Hi friends, very good morning. ಇವತ್ತು ಕೂಡ ಜ್ಯೋತಿಷಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ಇವತ್ತು ಶನಿಯ ಪ್ಲೇಸ್ಮೆಂಟ್ ಬಗ್ಗೆ ಮಾತನಾಡೋಣ. ಜಾತಕದಲ್ಲಿ ಶನಿಯ ಪ್ಲೇಸ್ಮೆಂಟ್ ಎಲ್ಲಿ ಬರುತ್ತೆ, ಆ ರೀತಿಯಾದ ಕ್ಯಾರೆಕ್ಟರ್ಸ್ ನಿಮಗೆ ಹೇಗೆ ಬರುತ್ತೆ ಅನ್ನೋದು ಇವತ್ತು ಚರ್ಚೆ ಮಾಡೋಣ. ಮತ್ತೆ ನಾನು ಅದೇ ವಿಷಯನೇ ರಿಪೀಟ್ ಮಾಡ್ತೀನಿ, ಇದು ಇನ್ ಜನರಲ್ ಮಾತ್ರ. ಶನಿ ಒಬ್ಬನೇ ಆ ಮನೆಯಲ್ಲಿ ಕೂತಾಗ ಮಾತ್ರ, ಇದು ಇನ್ ಜನರಲ್ ಮಾತ್ರ. ಮತ್ತು ಶನಿ ರಾಶಿ ಚೇಂಜ್ ಆದರೆ ಬೇರೆ ಇರುತ್ತೆ, ನಕ್ಷತ್ರ ಚೇಂಜ್ ಆದರೆ ಬೇರೆ ಇರುತ್ತೆ, ಶನಿ ಜೊತೆ ಬೇರೆ ಬೇರೆ ಗ್ರಹಗಳು ಕಂಜಂಕ್ಟ್ ಆದರೆ ಬೇರೆ ಇರುತ್ತೆ. ಸೊ ಈ ರೀತಿಯಾದ ಬೇರೆ ಬೇರೆ ಸೂಕ್ಷ್ಮ, ಬಹಳ ಸೂಕ್ಷ್ಮವಾಗಿ ಬದಲಾವಣೆಗಳು ಆಗ್ತವೆ. ಮೊಟ್ಟ ಮೊದಲನೇದಾಗಿ ಶನಿಯ ಕ್ಯಾರೆಕ್ಟರಿಸ್ಟಿಕ್ಸ್ ಬಗ್ಗೆ ನೀವು ತಿಳಿದುಕೊಂಡಾಗ ಮಾತ್ರ ನಿಮಗೆ ಇದು ಪರಿಪೂರ್ಣವಾದ ಜ್ಞಾನ, ಮಾಹಿತಿ ಲಭ್ಯ ಆಗುತ್ತೆ. ಶನಿ ಸೌರಮಂಡಲದಲ್ಲಿ ಅತ್ಯಂತ ಬೃಹದಾಕಾರದ ಪ್ಲ್ಯಾನೆಟು, ತುಂಬ ಡಾರ್ಕ್ ಪ್ಲ್ಯಾನೆಟು, ಕೋಲ್ಡ್ ಪ್ಲ್ಯಾನೆಟು, ವಾಯು ತತ್ವ ಇರುವಂತಹ ಪ್ಲ್ಯಾನೆಟು ಮತ್ತು ಬಹಳ ಸ್ಲೋ ಆಗಿ ಮೂವ್ ಮಾಡುವಂಥ ಪ್ಲ್ಯಾನೆಟ್ ಇಡೀ ಸೌರಮಂಡಲದಲ್ಲೇ ಹೈಯೆಸ್ಟು ಶನಿ. ಇದೆಲ್ಲ ಕ್ಯಾರೆಕ್ಟರಿಸ್ಟಿಕ್ಸು ನಮ್ಮಲ್ಲಿ ಬರ್ತದೆ ನಮ್ಮ ಜಾತಕದಲ್ಲಿ ಶನಿ ಬಹಳ ಪ್ರಬಲವಾಗಿದ್ದರೆ. ಸೊ ಏನೇನಾಗುತ್ತೆ, ಶನಿ ಮೇನ್ ಆಗಿ ನಿಮ್ಮ ಜಾತಕದಲ್ಲಿ ಪ್ಲೇಸ್ಡ್ ಇದ್ದ ಅಂದರೆ ಎಲ್ಲಾನು ಸ್ಲೋ ಆಗುತ್ತೆ. ಅದು ಏನೇ ವಿಷಯ ಇರ್ಬೋದು, ಎಲ್ಲ ಸ್ಲೋ ಇರುತ್ತೆ. ಮತ್ತು ಯಾವ ಮನೇಲಿ ಕೂತ್ಕೋತಾನೆ ಆ ಮನೆಗೆ ಸಂಬಂಧಿತವಾದ ವಿಷಯಗಳನ್ನು ಸ್ಲೋ ಮಾಡ್ತಾನೆ, ಡಿಲೇ ಮಾಡ್ತಾನೆ, ಕೋಲ್ಡ್ ಮಾಡ್ತಾನೆ. ಸೊ ಇದೆಲ್ಲ ಕ್ಯಾರೆಕ್ಟರಿಸ್ಟಿಕ್ಸ್ ಅಲ್ಲಿ ಬಂದೇ ಬರುತ್ತೆ, ಇದರಲ್ಲಿ ಏನೂ ಸಂಶಯ ಇಲ್ಲ. ಇದೇನು ಚಮತ್ಕಾರ ಅಥವಾ ಮೂಢನಂಬಿಕೆ ಇಲ್ಲ, ಇದು ವಿಜ್ಞಾನ. ಓಕೆ, ಸೊ ಸಂಪೂರ್ಣವಾಗಿ ಭೂಮಂಡಲ ಏನಿದೆ ನವಗ್ರಹಗಳದ ಒಂದು ತಾಳಮೇಳದಿಂದನೇ ನಡೀತಾ ಇದೆ. ಸೂರ್ಯನ ಸಹಾಯ, ಚಂದ್ರನ ಸಹಾಯ, ಒಂದು ಗ್ರಾವಿಟೇಷನಲ್ ಫೋರ್ಸ್ ಆ್ಯಂಡ್ ಪುಲ್ ಮತ್ತು ಕೆಮಿಕಲ್ ಡಿಸ್ಟರ್ಬೆನ್ಸಿಂದನೇ ಈ ಭೂಮಂಡಲದ ಮೇಲಿರುವಂಥ ಪ್ರತಿಯೊಂದು ಪ್ರಾಣಿ ಮೇಲೆಯೂ ಕೂಡ ಇದರ ಪ್ರಭಾವ ಬೀರುತ್ತೆ, ನೋಡ್ಲಿಕ್ಕೆ ಸಿಗುತ್ತೆ. ಸೊ ಹಾಗಿದ್ರೆ ಒಂದನೇ ಮನೆಯಲ್ಲಿ ಶನಿ ಬಂದರೆ ಏನಾಗುತ್ತೆ? ಒಂದನೇ ಮನೆ ನಿಮ್ಮ ಶಿರ ಪ್ರದೇಶ, ನಿಮ್ಮ ಮುಖ ಪ್ರದೇಶ, ನಿಮ್ಮ ತಲೆ ಪ್ರದೇಶ. ಶನಿ ಒಂದನೇ ಮನೆಯಲ್ಲಿ ಬಂದರೆ ನಿಮ್ಮ ಮುಖ ವಿರೂಪ ಆಗುವಂಥ ಚಾನ್ಸಸ್ಸು, ಸೌಂದರ್ಯದಲ್ಲಿ ಹಿನ್ನಡತೆ ಬರ್ಬೋದು, ವ್ಯಕ್ತಿಯ ಮುಖ ಒಂದು ಸ್ವಲ್ಪ ಸೌಂದರ್ಯಹೀನ ಆಗಬಹುದು. ಯಾಕಂದರೆ ಶನಿ ಒಂದು ಕುರೂಪಿಯಾಗಿರುವಂತಹ ಪ್ಲ್ಯಾನೆಟು, ಶನಿ ಡಾರ್ಕ್ ಪ್ಲ್ಯಾನೆಟು, ಕಪ್ಪಾಗ್ಬೋದು ಚರ್ಮದ ಮುಖದ ಬಣ್ಣ. ಮತ್ತು ಶನಿ ಒಂದನೇ ಮನೇಲಿ ಕೂತಾಗ ವ್ಯಕ್ತಿಯ ಬುದ್ಧಿ ಮಂದ ಆಗುತ್ತೆ, ಗ್ರಾಸ್ಪಿಂಗ್ ಪವರ್ ಕಡಿಮೆ ಆಗುತ್ತೆ, ವ್ಯಕ್ತಿಯ ಮುಖ ಯಾವತ್ತೂ ಕೂಡ ಸೀರಿಯಸ್ ನೇಚರ್ ಬರುತ್ತೆ, ಜೋಕ್ಸ್ ಕಡಿಮೆ ಮಾಡ್ತಾನೆ, ಸೀರಿಯಸ್ ಆಗಿ ನೇಚರು ಅವನ ವ್ಯಕ್ ಮುಖದ ಮೇಲಿನ ನೋಡ್ಲಿಕ್ಕೆ ಸಿಗುತ್ತೆ. ಮತ್ತು sharpness of mind and brain Shani ಒಂದನೇ ಮನೇಲಿದ್ದಾಗ ಕಡಿಮೆ ಮಾಡ್ತಾನೆ. ಇದರ ಜೊತೆಯಲ್ಲಿ ಚಂದ್ರಮ, ರಾಹು, ಕೇತು ಬಂದರೆ ಇದು ಒನ್ ಆಫ್ the disaster ಆಗಿಬಿಡುತ್ತೆ. ಎರಡನೇ ಮನೇಲಿ ಶನಿ ಬಂದು ಕೂತ್ರೆ ಮಾತು ತೊದಲು ಬರ್ಬೋದು, ಮಾತು ಲೇಟಾಗಿ ಬರ್ಬೋದು, ರಫ್ ಮಾತುಗಳು ಬರ್ಬೋದು ಮತ್ತು ಅಹಿತಕರ ಆಹಾರ ಸೇವನೆ ಜಾಸ್ತಿ ಆಗ್ಬೋದು, ಹ್ಯಾಬಿಟ್ಸು ಚಟಗಳು ಜಾಸ್ತಿ ಆಗ್ಬೋದು. ಜೊತೆಗೆ ರಾಹು ಗೀಹು ಬಂದು ಕೂತ್ರೆ ಇದು ಜಾಸ್ತಿ ಆಗುತ್ತೆ. ಬ್ಯಾಂಕ್ ಬ್ಯಾಲೆನ್ಸ್ ಸೇವಿಂಗ್ಸ್ ಮಾಡೋದ್ರಲ್ಲಿ ಮೂವತ್ತೈದು ನಲವತ್ತು ವಯಸ್ಸು ಆದ ನಂತರವೇ ಆ್ಯಕ್ಟಿವೇಶನಿಗೆ ಬರ್ಬೋದು. ಹಲ್ಲಿನ ಪ್ರಾಬ್ಲಮ್ಸ್ ಜಾಸ್ತಿ ನೋಡ್ಲಿಕ್ಕೆ ಸಿಗುತ್ತೆ. ಇದೆಲ್ಲ ಶನಿ ಎರಡನೇ ಮನೆಯಲ್ಲಿ. ಮತ್ತು ಶನಿ ಎರಡನೇ ಮನೆಯಲ್ಲಿದ್ದಾಗ ಕುಟುಂಬದಿಂದ ಸ್ವಲ್ಪ ದೂರ ಹೋಗ್ಬೋದು ವ್ಯಕ್ತಿ. ಎರಡನೇ ಮನೆಯಲ್ಲಿ ಶನಿ. ಮೂರನೇ ಮನೆಯಲ್ಲಿ ಶನಿ ಬಂದಾಗ ಶಾರ್ಟ್ ಡಿಸ್ಟೆನ್ಸ್ ಟ್ರಾವೆಲ್ಸನ್ನು ಶನಿ ತಡೀತಾನೆ. ಅಂದರೆ ಒಂದೇ ಊರಲ್ಲಿ ಇದ್ಬಿಡ್ತಾನೆ ಶನಿ ಮೂರನೇ ಮನೆಯಲ್ಲಿದ್ದರೆ, ಜಾಸ್ತಿ ತಿರುಗಾಟ ಇಲ್ಲ, ಆ ಕಡೆ ಈ ಕಡೆ ಶಾರ್ಟ್ ಡಿಸ್ಟೆನ್ಸ್ ಟ್ರಾವೆಲ್ಸನ್ನು ಬ್ಲಾಕ್ ಮಾಡ್ತಾನೆ. ಮತ್ತು ಚಿಕ್ಕ ತಮ್ಮಂದಿರ ಜೊತೆ, ಏನು ಯಂಗರ್ ಬ್ರದರ್ಸ್ ಯಂಗರ್ ಸಿಬ್ಲಿಂಗ್ಸ್ ಇರ್ತಾರೆ, ಅವರ ಜೊತೆ ಸಂಬಂಧ ಓನ್ಲಿ ಹಾಯ್ ಬಾಯ್ ಸಂಬಂಧ ಮಾತ್ರ ಇರುತ್ತೆ. ಬಹಳ ಕ್ಲೋಸ್ ನೇಚರು ಅಲ್ಲಿ ಇರೋದಿಲ್ಲ. ಶನಿ ಮೂರನೇ ಮನೇಲಿ ಬಂದಾಗ ಕಮ್ಯುನಿಕೇಷನನ್ನು ಬ್ಲಾಕ್ ಮಾಡುವಂಥ ಚಾನ್ಸಸ್ ಇರುತ್ತೆ, ಸ್ಟೇಜ್ ಫಿಯರ್ ತರ್ಬೋದು ಮತ್ತು ವ್ಯಕ್ತಿಯಲ್ಲಿ ಅಪರಿಚಿತ ವ್ಯಕ್ತಿ ಜೊತೆ ಮಾತನಾಡಲಿಕ್ಕೆ ಹಿಂಜರಿಯೋದು. ಎರಡನೇ ಮನೆಯಲ್ಲೂ ಕೊಡ್ತಾನೆ, ಒಂದನೇ ಮನೆಯಲ್ಲೂ ಕೊಡ್ತಾನೆ, ಮೂರನೇ ಮನೆಯಲ್ಲೂ ಕೂಡ ಶನಿ ಈ ಥರದ ಕ್ಯಾರೆಕ್ಟರಿಸ್ಟಿಕ್ಸ್ ಕೊಡ್ಬೋದು. ಶನಿ ಮೂರನೇ ಮನೆಯಲ್ಲಿ ಬಂದಾಗ ಅಕಸ್ಮಾತ್ ಲಗ್ನೇಶ ಏನಾದರೂ ಆಗಿದ್ದರೆ, ಅಂದರೆ ಮಕರ ಲಗ್ನ ಕುಂಭ ಲಗ್ನ ಇದ್ದು ಆ ಶ್ ಮನೆಯ ಸ್ವಾಮಿ ಶನಿ ಬಂದು ಮೂರನೇ ಮನೆಯಲ್ಲಿ ಬಂದು ಕೂತ್ರೆ ಆ ವ್ಯಕ್ತಿ ಜೀವನ ಪೂರ್ತಿ ಕಷ್ಟಪಟ್ಟು ದುಡಿದ ಮೇಲೇ ಅವನಿಗೆ ಇನ್ಕಮ್ ಬರುತ್ತೆ. ಎರಡನೇ ಮನೆ ಹನ್ನೊಂದನೇ ಮನೆ ಎಷ್ಟೇ ಸ್ಟ್ರಾಂಗ್ ಇದ್ದರೂ ಕೂಡ, ಕೋಟಿಗಟ್ಟಲೆ ದುಡ್ಡು ಬ್ಯಾಂಕಲ್ಲಿದ್ದರೂ ಕೂಡ ಆ ವ್ಯಕ್ತಿ ಕಷ್ಟಪಟ್ಟು ದುಡಿಲೇಬೇಕು. ಈವನ್ ಅಂಬಾನಿ ಜಾತಕದಲ್ಲಿ ಇದ್ದರೂ ಕೂಡ ಆ ವ್ಯಕ್ತಿ ಮುಂಜಾನೆ ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಕತ್ತೆ ದುಡ್ದಂಗೆ ದುಡಿಸ್ತಾರೆ. ಶನಿ ಒಂದನೇ ಮನೆ ಸ್ವಾಮಿಯಾಗಿ ಮೂರನೇ ಮನೇಲಿ ಕೂತ್ರೆ ಅಥವಾ ಮೂರನೇ ಮನೇಲಿ ಶನಿ ಬಂದು ಕೂತ್ರೆ ಎಫರ್ಟ್ ಹಾಕಿದಾಗ ಮಾತ್ರ ಅದರ ಲಾಭ ಜಾಸ್ತಿ ಆಗುತ್ತೆ, ಇಲ್ಲದಿದ್ರೆ ಇಲ್ಲ. ನಾಲ್ಕನೇ ಮನೆಗೆ ಶನಿ ಬಂದು ಕೂತಾಗ ತಾಯಿಯ ಆರೋಗ್ಯದಲ್ಲಿ ವಿಶೇಷವಾಗಿ ಬೋನ್ಸ್ ಪ್ರಾಬ್ಲಮ್ ತಾಯಿಗೆ ತಂದು ಕೊಡ್ಬೋದು ಮತ್ತು ತಾಯಿಯ ಜೊತೆಗಿನ ಸಂಬಂಧ ಒಂದು ಸ್ವಲ್ಪ ಇಂಬ್ಯಾಲೆನ್ಸ್ ಮಾಡ್ಬೋದು. ಮತ್ತು ಮನೆ ಕಟ್ಟುವಂತಹ ವಿಚಾರ ವಿನಿಮಯಗಳಲ್ಲಿ ಶನಿ ಮೂವತ್ತೈದು ನಲವತ್ತು ವಯಸ್ಸಿನ ನಂತರವೇ ಆ ವ್ಯಕ್ತಿಯನ್ನು ಮನೆ ಕಟ್ಟಲಿಕ್ಕೆ ಬಿಡ್ತಾನೆ. ಅದಕ್ಕಿಂತಲೂ ಮುಂಚೆ ಬಹಳ ಅಂದರೆ ಬಹಳ ಪ್ರಾಬ್ಲಮ್ಸು ತರ್ತಾನೆ ಅಥವಾ ಸಂಪೂರ್ಣವಾಗಿ ಡಿಲೇ ಮಾಡ್ತಾನೆ. ಮತ್ತು ಶನಿ ನಾಲ್ಕನೇ ಮನೆಯಲ್ಲಿದ್ದಾಗ ಸ್ವಲ್ಪ ಮಾನಸಿಕ ನೆಮ್ಮದಿ ಮೇಲೂ ಕೂಡ ಅದರದ್ದು ನೆಗೆಟಿವ್ ಇಂಪ್ಯಾಕ್ಟು ನೋಡ್ಲಿಕ್ಕೆ ಸಿಗ್ತದೆ. ಐದನೇ ಮನೆಯಲ್ಲಿ ಶನಿ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ರೀತಿಯಾದ ಡೌಟ್ ಇಲ್ಲ, ಆ ವ್ಯಕ್ತಿ ಅಥವಾ ಮಹಿಳೆ ಜಾತಕದಲ್ಲಿತ್ತು ಅಂದರೆ ಮೂವತ್ತು ವಯಸ್ಸು, ಮೂವತ್ತೆರಡು, ಮೂವತ್ತ್ಮೂರು ವಯಸ್ಸಿನ ನಂತರವೇ ಮಕ್ಕಳ ಭಾಗ್ಯ ಅಥವಾ ಸಂತಾನದ ಭಾಗ್ಯ ನೋಡ್ಲಿಕ್ಕೆ ಸಿಗುತ್ತೆ. ಐದನೇ ಮನೆಯಲ್ಲಿ ಶನಿ ಬಂದು ಕೂತ್ರೆ ಇವನ್ ಆ ವ್ಯಕ್ತಿಗೆ ಗ್ಯಾಸ್ ಸಿವಿಯರ್ ಗ್ಯಾಸ್ಟ್ರೈಟಿಸ್ ಬರುವಂಥ ಚಾನ್ಸಸ್. ಯಾಕಂದರೆ ಶನಿ ಕೋಲ್ಡ್ ಆ್ಯಂಡ್ ವೃಕ್ಷ ವಾಯು ತತ್ವ ಇರುವಂತಹ ಗ್ರಹ. ಯಾವ ಯಾವ ಗ್ರಹಗಳು ವಾಯು ತತ್ವದಿಂದ ಕೂಡಿರ್ತವೆ, ಶನಿ, ರಾಹು, ಬುಧ ಇವರೆಲ್ಲ ಐದನೇ ಮನೆಗೆ ಲಿಂಕ್ ಆದರು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆ ವ್ಯಕ್ತಿಯಲ್ಲಿ ಗ್ಯಾಸ್ಟ್ರೈಟಿಸ್ ನೋಡ್ಲಿಕ್ಕೆ ಸಿಗುತ್ತೆ. ಆರನೇ ಮನೆಯಲ್ಲಿ ಶನಿ ಬಂದು ಕೂತ್ರೆ ವ್ಯಕ್ತಿಯನ್ನು ಕೋರ್ಟು ಕಚೇರಿ, ಬ್ಯಾಂಕ್ ರಿಲೇಟೆಡ್ ವಿಷಯಗಳು ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ತಡ ಮಾಡಿ ಕೊಡ್ತಾನೆ. ಇದು ಪಾಸಿಟಿವ್. ಏನು ಪಾಸಿಟಿವ್ ಅಂದರೆ ವ್ಯಕ್ತಿಗೆ ಕೋರ್ಟು ಕಚೇರಿ ವಿಷಯವಾಗಿ ಅವನ ಮೇಲೆ ಕೇಸ್ ಆಗದೇ ಇರೋದು, ಆರೋಗ್ಯ ಹಾಳು ಆಗದೇ ಇರೋದು ಮತ್ತು ಬ್ಯಾಂಕಲ್ಲಿ ಸಾಲ ಸಿಗದೇ ಇರೋದು, ಇದೆಲ್ಲ ಏನಿದೆ ಪಾಸಿಟಿವ್. ನೆಗೆಟಿವ್ ಅಂದರೆ ಏನು? ಆರೋಗ್ಯ ಹಾಳಾಯಿತು ಅಂದರೆ ಹದಿನೈದರಿಂದ ಇಪ್ಪತ್ತು ವರ್ಷ ಅಥವಾ ಜೀವನ ಪೂರ್ತಿ ಕಾಡುವಂಥ ಆರೋಗ್ಯ ಸಮಸ್ಯೆ ಕೊಡ್ತಾನೆ. ಕೋರ್ಟಲ್ಲಿ ಕೇಸ್ ಆಯಿತು ಅಂದರೆ ಹದಿನೈದರಿಂದ ಇಪ್ಪತ್ತು ವರ್ಷ ಆ ಕೇಸ್ ನಡೆಯುವಂಥ ಕೇಸ್ ಅದಾಗಿರ್ತದೆ. ಸಾಲ ಆಯಿತು ಅಂದರೆ ಆ ವ್ಯಕ್ತಿ ಹದಿನೈದರಿಂದ ಇಪ್ಪತ್ತು ವರ್ಷ ಆ ಸಾಲ ಮುಟ್ಸೋದ್ರಲ್ಲೇ ಒಂದು ಹೋಗುತ್ತೆ. ಇದು ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಶನಿ ಆರನೇ ಮನೇಲಿ ಕೂತಾಗ. ಏಳನೇ ಮನೇಲಿ ಶನಿ ಬಂದು ಕೂತ್ರೆ ಮೂವತ್ತ್ಮೂರು ವಯಸ್ಸಿನ ನಂತರವೇ ಅವ್ನ ಮ್ಯಾರೇಜ್ ಪಕ್ಕಾ ಮಿತ್ರ. ಅದಕ್ಕಿಂತಲೂ ಮುಂಚೆ ಆಯಿತು ಅಂದರೆ ಏನಾದರೂ ಇಶ್ಯೂ ಆಗಲೇಬೇಕು. ಅದು ಡೈವರ್ಸ್ ಆಗಿದ್ರೆ ಆಗಬೇಕು, ಕಿರಿಕಿರಿ ಆದರೂ ಆಗಿ ಆ ಹೆಂಡತಿ ಮನೆ ಬಿಟ್ಟು ಹೋಗಿ ತವ್ರ ಮನೆಗಾದರೂ ಹೋಗಬೇಕು, ಏನೋ ಒಂದು. ಮತ್ತು ಏಳನೇ ಮನೆ ಸ್ವಾಮಿ ಶನಿ ಆಗಿಬಿಟ್ಟು ಆರನೇ ಮನೆಯಲ್ಲಿ ಬಂದು ಕೂತ್ರೆ ಅವನ ಅಂತರ್ದಶ ಮಹಾದಶ ನ್ಯೂಲಿ ಮ್ಯಾರಿಡ್ ಕಪಲಲ್ಲಿ ಬಂತು ಅಂದರೆ ಪಕ್ಕಾ ಡೈವರ್ಸ್ ಆಗುತ್ತೆ. ಎಂಟನೇ ಮನೆಯಲ್ಲಿ ಶನಿ ಬಂದು ಕೂತ್ರೆ ಆ ವ್ಯಕ್ತಿಯನ್ನು ಅಧ್ಯಾತ್ಮದ ವಿಷಯಗಳಲ್ಲಿ ಅಂದರೆ ಧ್ಯಾನ ಮಾಡೋದು, ಅಷ್ಟಾಂಗ ಯೋಗ ಅಥವಾ ಇನ್ನೇನೋ ಒಂದು ಸ್ಪಿರಿಚುವಲಿಸಮ್ಗೆ ಸಂಬಂಧಪಟ್ಟ ವಿಷಯಗಳಿಂದ ಬ್ಲಾಕ್ ಮಾಡ್ತಾನೆ. ಧ್ಯಾನ ಮಾಡ್ಲಿಕ್ಕೆ ಕೂತ್ಕೊಂಡ್ರೆ ಮಾಡ್ಲಿಕ್ಕೆ ಬಿಡೋದಿಲ್ಲ, ಅಥವಾ ಇನ್ನೇನೋ ಒಂದು ನಾನಾ ರೀತಿಯದು. ಮತ್ತು ಶನಿ ಎಂಟನೇ ಮನೇಲಿ ಏನಿದ್ದಾನೆ ರಿಪೀಟ್ ರಿಪೀಟ್ ಲೈಫ್ ಲಾಂಗ್ ಮಾಡುವಂಥದ್ದು ಕೆಲಸಗಳನ್ನು ಭಾಳ ಮಾಡಿಸ್ತಾನೆ. ಫಾರ್ ಎಕ್ಸಾಂಪಲ್, ಈಗ ಯಾರಾದರೂ ಒಬ್ಬ ವ್ಯಕ್ತಿ ಹೇಳಿದ್ರು ಅವರಿಗೆ, ನೀವು ಇದೊಂದು ಪೂಜೆ ಮಾಡಿ, ಇದು ಪೂಜೆ ಮಾಡಿದರೆ ನಿಮ್ಗೆ ಚೆನ್ನಾಗಿರುತ್ತೆ ಅಂತ. ಆ ವ್ಯಕ್ತಿ ಆ ಪೂಜೆಯನ್ನು ಜೀವನ ಪೂರ್ತಿ ಮಾಡ್ತಾನೆ. ನಮ್ಮಂಥವ್ರು ಏನು ಮಾಡ್ತೀವಿ, ಎರಡು ದಿನ ಮಾಡ್ತೀವಿ ಬಿಡ್ತೀವಿ, ಮೂರು ದಿನ ಮಾಡ್ತೀವಿ ಬಿಡ್ತೀವಿ. ಸೊ ಶನಿ ಎಂಟನೇ ಮನೇಲಿ ಕೂತಾಗ ಯಾವುದಾದ್ರೂ ಪೂಜೆ ಗೀಜೆ ಅಥವಾ ವೃತ ಗೀತ ಏನಾದರೂ ಮಾಡೋಕ್ಕೆ ಹೋದರೆ ಅದು ಭಾಳ ಲಾಂಗ್ ಟರ್ಮು ಮಾಡ್ಲಿಕ್ಕೆ ಹಚ್ತಾನೆ ಶನಿ. ಒಂಬತ್ತನೇ ಮನೆಯಲ್ಲಿ ಧರ್ಮಕ್ಕೆ ವಿಷಯವಾಗಿ ಶನಿ ಅವರನ್ನು ಬ್ಲಾಕ್ ಮಾಡ್ತಾನೆ ಮತ್ತು ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ಸನ್ನು ಬ್ಲಾಕ್ ಮಾಡ್ತಾನೆ ಶನಿ. ಫಾರ್ ಎಕ್ಸಾಂಪಲ್ಲು, ಹುಡುಗ ವ್ಯಕ್ತಿ ಬೀದರ್ನವನು ಬೆಂಗಳೂರಲ್ಲಿ ಹೋಗಿ ಕೆಲಸ ಮಾಡ್ತಾಯಿದ್ರೆ ತಿಂಗಳಿಗೊಮ್ಮೆ ಎರಡು ತಿಂಗಳಿಗೊಮ್ಮೆ ಬೀದರಿಗೆ ಬಿಡ್ಲಿಕ್ಕೆ ಬಿಡೋದಿಲ್ಲ ಶನಿ. ವರ್ಷಕ್ಕೊಮ್ಮೆ ಬಿಡ್ತಾನೆ, ಎರಡು ವರ್ಷಕ್ಕೊಮ್ಮೆ ಬಿಡ್ತಾನೆ. ಸೊ ಈ ರೀತಿ ಅದು ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲನ್ನು ಬ್ಲಾಕ್ ಮಾಡ್ತಾನೆ. ಇವನ್ ಫಾರಿನ್ಗೆ ಹೋಗುವಂಥದ್ದು ಈ ವಿಷಯ ಕೂಡ ಬ್ಲಾಕ್ ಮಾಡುವಂಥ ಚಾನ್ಸಸ್ ಒಂಬತ್ತನೇ ಮನೆಯಲ್ಲಿ. ಒಂಬತ್ತನೇ ಮನೇಲಿ ಶನಿ ಬಂದರೆ ಆ ವ್ಯಕ್ತಿ ಫಾರಿನ್ಗೆ ಹೋಗಿ ಏನಾದರೂ ಹೈಯರ್ ಎಜುಕೇಷನ್ ತೆಗೆದುಕೊಳ್ಳುವಂಥ ಇಚ್ಛೆ ಇತ್ತು ಅಂದರೆ ಅದು ಮಾಡ್ಲಿಕ್ಕೆ ಬಿಡೋದಿಲ್ಲ. ಹತ್ತನೇ ಮನೇಲಿ ಶನಿ ಬಂದರೆ ವ್ಯಕ್ತಿ ಹಂಡ್ರೆಡ್ ಪರ್ಸೆಂಟ್ ಮೂವತ್ತ್ಮೂರು, ಮೂವತ್ತೈದು, ಮೂವತ್ತಾರು, ಮೂವತ್ತೆಂಟು, ನಲವತ್ತು ವಯಸ್ಸಿನ ನಂತರವೇ ಆ ವ್ಯಕ್ತಿಯ ಕರಿಯರು, ಜಾಬು ಸ್ಟೆಬಿಲಿಟಿಗೆ ಬರುತ್ತೆ ಮತ್ತು ಒಂದು ಸೆಟಲ್ ಆಗುತ್ತೆ. ಅದಕ್ಕಿಂತಲೂ ಮುಂಚೆ ಭಾಳ ಕಷ್ಟಪಡ್ತಾ ಇರ್ತಾನೆ, ಏನಪ್ಪ ಎಲ್ಲ ನನ್ನ ಫ್ರೆಂಡ್ಸ್ ಮೇಲೆ ಹೋಗ್ತಾ ಇದ್ದಾರೆ, ನಾನು ಇನ್ನೂ ಇಲ್ಲೇ ಇದ್ದೀನಿ ಅಂತ ಒಂದು ಭಾವನೆ ಬಂದ್ಬಿಟ್ಟು ಮಾನಸಿಕವಾಗಿ ಹಿಂಸೆ ಆಗಲಿಕ್ಕೆ ಶುರು ಮಾಡ್ತಾರೆ ಶನಿ ಹತ್ತನೇ ಮನೇಲಿ ಬಂದು ಕೂತ್ರೆ. ಹತ್ತನೇ ಮನೇಲಿ ಶನಿ ಜೊತೆ ಕೇತು ಬಂದರೆ ಇದು one of the disaster in career ಮತ್ತು ಜಾಬಲ್ಲಿ. ಹತ್ತನೇ ಮನೇಲಿ ಶನಿ ಕೇತು ಕಾಂಬಿನೇಷನ್ ಏನಿದೆ, one of the weird jobs ಇರ್ತಾವೆ ನೋಡಿ. ತಿಪ್ಪೆ ಆಯೋದು ಅಥವಾ ಇಪ್ಪತ್ತು ಮೂವತ್ತು ವರ್ಷ ಅಷ್ಟೇ ಸಂಬಳ ಇದ್ದರೂ ಕೂಡ ಅದರಲ್ಲೇ ದುಡಿಯೋದು, ಅಥವಾ ಇನ್ನೇನೋ ಒಂದು ವಿಯರ್ಡ್ ಜಾಬ್ಸ್, ಪೇಮೆಂಟ್ ಪೂರ್ತಿ ಕಡಿಮೆ, ಭಯಂಕರ ಕೆಲಸ ಏನಿದೆ ಶನಿ ಕೇತು ಹತ್ತನೇ ಮನೆಯಲ್ಲಿ. ಹನ್ನೊಂದನೇ ಮನೆಯಲ್ಲಿ ಶನಿ ಬಂದರೆ, ಏನೋ ಉಚ್ಚ ಶನಿ ಇದ್ದರೆ ಅವನ ದಶಾಂತರ್ದಶದಲ್ಲಿ ಕೊಡ್ತಾನೆ. ಇವನ್ ಸ್ವಗ್ರಹಿ ಶನಿ ಹತ್ತು ಹನ್ನೊಂದನೇ ಮನೇಲಿ ಇದ್ದರೂ ಕೂಡ ಆ ವ್ಯಕ್ತಿಯನ್ನು ಫೈನಾನ್ಷಿಯಲ್ ಗೇನ್ಸಿಂದ ಬ್ಲಾಕ್ ಮಾಡೇ ಮಾಡ್ತಾನೆ ಮೂವತ್ತ್ಮೂರು ಮೂವತ್ತ್ನಾಲ್ಕಿನ ವಯಸ್ಸಿನ ತನಕ. ಅದಾದ ನಂತರ ಅದು ಆ್ಯಕ್ಟಿವೇಶನ್ಗೆ ಬರ್ತದೆ. ಫ್ರೆಂಡ್ಸು ಕೂಡ ಲಿಮಿಟೆಡ್ ಫ್ರೆಂಡ್ಸು ಹನ್ನೊಂದನೇ ಮನೇಲಿ ಶನಿ ಇದ್ದಾಗ ಬರುತ್ತೆ. ಹನ್ನೆರಡನೇ ಮನೇಲಿ ಶನಿ ಬಂದರೆ ಮ್ಯಾಕ್ಸಿಮಮ್ ಕೇಸಸ್ಸಲ್ಲಿ ಫಾರಿನ್ ಟ್ರಾವೆಲ್ಸನ್ನು ಬ್ಲಾಕ್ ಮಾಡ್ತಾನೆ. ಅನ್ಲೆಸ್ ಆ್ಯಂಡ್ ಅಂಟಿಲ್ ಅವನು ಒಂಬತ್ತನೇ ಮನೆ ಸ್ವಾಮಿಯಾಗಿ ಹನ್ನೆರಡನೇ ಮನೇಲಿ ಕೂತ್ರೆ, ಹನ್ನೊಂದನೇ ಮನೆ ಸ್ವಾಮಿ ಹೋಗಿ ಹನ್ನೆರಡನೇ ಮನೇಲಿ ಕೂತ್ರೆ, ಹತ್ತನೇ ಮನೆ ಸ್ವಾಮಿ ಆಗಿಬಿಟ್ಟು ಹನ್ನೆರಡನೇ ಮನೇಲಿ ಕೂತ್ರೆ, ಎರಡನೇ ಮನೆ ಸ್ವಾಮಿ ಆಗಿಬಿಟ್ಟು ಹನ್ನೆರಡನೇ ಮನೇಲಿ ಕೂತ್ರೆ ಫಾರಿನ್ಗೆ ಹೋಗ್ಬೋದು. ಒಮ್ಮೆ ಹೋದರೆ ಎಂಟು ಹತ್ತು ವರ್ಷ ವಾಪಸ್ ಬರೋದೇ ಇಲ್ಲ, ಅಥವಾ ಹೋಗ್ಲಿಕ್ಕೆ ಬಿಡೋದೇ ಇಲ್ಲ. ಸೊ ಈ ರೀತಿಯಾದ ಕೇಸಸ್ ನೋಡ್ಲಿಕ್ಕೆ ಸಿಗುತ್ತೆ. ಮತ್ತು ಶನಿ ಎರಡನೇ ಮನೆ ಸ್ವಾಮಿ ಒಂದನೇ ಮನೆ ಸ್ವಾಮಿಯಾಗಿ ಹನ್ನೆರಡನೇ ಮನೇಲಿ ಕೂತ್ರೆ ವ್ಯಕ್ತಿ ಏಕಾಂಗಿತನ, ಲೋನ್ಲಿನೆಸ್ಸನ್ನು ಜಾಸ್ತಿ ಲವ್ ಮಾಡ್ತಾನೆ, ಜಾಸ್ತಿ ಕ್ರೌಡಲ್ಲಿ ಬರಲಿಕ್ಕೆ ಇಷ್ಟಪಡೋದಿಲ್ಲ. ಮತ್ತು ಹನ್ನೆರಡನೇ ಮನೆಯಲ್ಲಿ ಶನಿ ಬಹಳಷ್ಟು ಪ್ರಾಣಿ ಪ್ರಿಯ ಆಗ್ತಾನೆ ಮತ್ತು ಸೇವಾ ಕಾರ್ಯಗಳಲ್ಲಿ ಇಚ್ಛೆ ಇರುವಂತನಾಗ್ತಾನೆ. ಯಾಕಂದರೆ ಹನ್ನೆರಡನೇ ಮನೇಲಿ ಕೂತಿರುವಂಥ ಶನಿ ಡೈರೆಕ್ಟಾಗಿ ಆರನೇ ಮನೆ ನೋಡ್ತಾನೆ. ಆರನೇ ಮನೆ ಸೇವಾ ಕಾರ್ಯಕ್ಕೆ ಸಂಬಂಧಪಟ್ಟದ್ದು. ಮತ್ತು ಶನಿ ಹನ್ನೆರಡನೇ ಮನೆಯಲ್ಲಿ ಇರ್ ಇದ್ದ ವ್ಯಕ್ತಿ ತನ್ನ ಕೆಳವರ್ಗದ ಸರ್ವೆಂಟ್ಸ್ಗಳಲ್ಲಿ, ಅಂದರೆ ತನ್ನ ಕೈ ಕೆಳಗಡೆ ಕೆಲಸ ಮಾಡುವಂತಹ ವ್ಯಕ್ತಿಗಳನ್ನು ಬಹಳ ಪ್ರೀತಿಸುವವನು ಆಗಿರ್ತಾನೆ. ಅವ್ರು ಊಟ ಮಾಡಿದ್ರೋ ಇಲ್ಲೋ, ಅವ್ರಿಗೆ ಕಷ್ಟ ಆಗ್ತಾ ಇದೆಯಾ ಅಂದರೆ ತನ್ನ ಕೈಯಲ್ಲಿ ದುಡಿಯುವಂಥ ಆಳು ಮಕ್ಕಳಿಗೆ ಅಥವಾ ಕೆಲಸ ಮಾಡೋರಿಗೆ, ಸರ್ವೆಂಟ್ಸ್ಗಳ ಮೇಲೆ ಅತೀ ಪ್ರೀತಿ ಉಳ್ಳವನಾಗಿರ್ತಾನೆ ಶನಿ ಹನ್ನೆರಡನೇ ಮನೇಲಿ ಕೂತಾಗ. ಈ ಎಲ್ಲ ಕ್ಯಾರೆಕ್ಟರಿಸ್ಟಿಕ್ಸು ಶನಿ ಕೊಡ್ತಾನೆ. ಇನ್ನೂ ಅನೇಕ ಇರ್ತವೆ, ನಾವು ಜಾಸ್ತಿ ಏನೋ ವಿಡಿಯೋ ಮಾಡುವಾಗ ಮಿಸ್ ಮಾಡ್ತೀವಿ ಅಷ್ಟೇ, ಇನ್ನೂ ಸಾವಿರಾರು ಇರ್ತವೆ. ಓಕೆ, ಸೊ ನಿಮಗೂ ಕೂಡ ಆಸ್ಟ್ರಾಲಜಿಗೆ ಸಂಬಂಧಪಟ್ಟ ಕನ್ಸಲ್ಟೇಷನ್ಸ್ ಬೇಕಾಯ್ತಾ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೋಬೋದು.